ವೈಯಕ್ತಿಕವಾಗಿಯೂ ಒಟ್ಟಾಗಿಯೂ ಆತ್ಮೀಯತೆಯಿಂದ ಮಾತನಾಡಿಸಿದ. ತನ್ನ ಉಜ್ವಲ ವಾಗ್ಧಾರೆಯಿಂದ, ನಿಸ್ವಾರ್ಥ ಪ್ರೇಮದಿಂದ, ವಿನೂತನ ಆಲೋಚನಾ ಲಹರಿಯ ಮೋಡಿಯಿಂದ ಅವರನ್ನು ಸೆರೆಹಿಡಿದ. ಶ್ರೀ ಗುರುಸೇವೆ ಮತ್ತು ತನ್ಮೂಲಕ ಭಗವದ್ದರ್ಶನ ಈ ಮಹೋದ್ದೇಶಗಳಿಗಾಗಿ ತಮ್ಮ ಜೀವನಗಳನ್ನೇ ಸಮರ್ಪಣ ಮಾಡುವಂತೆ ಅವರನ್ನು ಪ್ರಚೋದಿಸತೊಡಗಿದ. ಕ್ರಮೇಣ ಆ ಶಿಷ್ಯರಲ್ಲಿ ಕೆಲವರು ತಾವೂ ಶ್ಯಾಮಪುಕುರದಲ್ಲೇ ಇರುತ್ತಾ ಶ್ರೀರಾಮಕೃಷ್ಣರ ಸೇವೆಯಲ್ಲಿ ನಿರತರಾದರು. ಹೀಗಿರಬೇಕಾದ್ರೆ ಸ್ವಾಮೀಜಿಯವರು ಎಷ್ಟು ಗಾಢವಾಗಿ ರಾಮಕೃಷ್ಣರನ್ನ ನಂಬ್ತಿದ್ರು, ಹಾಗೆ ಗುರು ಸೇವೆನೇ ಎಲ್ಲ ಅಂತ ಹೇಳ್ಬಿಟ್ಟು ಸ್ವಾಮೀಜಿಯವರು ಬೇರೆ ಶಿಷ್ಯರಿಗೆ ಅರ್ಥ ಮಾಡಿಸೋ ಥರ ಮಾಡ್ತಾರೆ. ಮತ್ತು ಬೇರೆಯವ್ರಿಗೆ ಅಂದರೆ ಭಗವತ್ ಸಾಕ್ಷಾತ್ಕಾರದ ಕಡೆಗಡೆ ಅವರನ್ನು ಕೊಂಡೊಯ್ಯೋ ಥರ ಮಾಡ್ತಾರೆ. ಹೀಗಿರಬೇಕಾದ್ರೆ ಕೆಲವು ಶಿಷ್ಯರು ಶ್ಯಾಮಲಪುರದಲ್ಲೇ ರಾಮಕೃಷ್ಣರ ಸೇವೆಯಲ್ಲಿ ಇರ್ಲಿಕ್ಕಂತ ಇರ್ತಾರೆ. ತಮ್ಮ ಮಕ್ಕಳ ಸ್ಥಿತಿಗಳಲ್ಲಿ ಆಗುತ್ತಿರುವ ಪರಿವರ್ತನೆಯ ಅರಿವಾಗುವವರೆಗೂ ಈ ತರುಣರ ತಾಯ್ತಂದೆಯರು ಅವರ ಓಡಾಟದ ವಿಚಾರದಲ್ಲಿ ಹೆಚ್ಚಾಗಿ ಆಕ್ಷೇಪವೆತ್ತಲಿಲ್ಲ. ಆದರೆ ಶ್ರೀರಾಮಕೃಷ್ಣರ ರೋಗ ವೃದ್ಧಿಯಾಗುತ್ತಾ ಬಂದಂತೆ ಈ ಶಿಷ್ಯರು ಸೇವಾ ಕಾರ್ಯಕ್ಕೆ ತಮ್ಮ ತನುಮನಗಳನ್ನರ್ಪಿಸಿ ಬಿಟ್ಟರು. ಸಹಜವಾಗಿಯೇ ಶಾಲಾ ಕಾಲೇಜು ಅಧ್ಯಯನದತ್ತ ಅವರ ಗಮನ ಕಡಿಮೆಯಾಯಿತು. ಅಷ್ಟೆಲ್ಲ ಅಲ್ಲ, ಅವರು ರಾತ್ರಿ ವೇಳೆ ತಮ್ಮ ಮನೆಗಳಿಗೆ ಹೋಗುವುದೂ ಮನೆಗಳಲ್ಲಿ ಊಟ ಮಾಡುವುದೂ ಅಪರೂಪವಾಯಿತು. ಹೀಗೆಲ್ಲ ಇರಬೇಕಾದ್ರೆ ಅವ್ರ ತಂದೆಯವ್ರಿಗೆ, ಅವ್ರ ತಾಯಿ ತಂದೆಯವ್ರಿಗೆ ರಾಮಕೃಷ್ಣರ ಹತ್ರ ಬರ್ತಿದ್ದಾರೆ, ಸರಿ ಬಿಡು ಕ್ಯಾಶುವಲ್ ಆಗಿ ಹೋಗಿ ಬರ್ತಾರೆ ಅಂತ ಅನ್ಕೋತಾರೆ. ಅದಾದಮೇಲೆ ಹೀಗೆ ಅಲ್ಲೇ ಉಳ್ಕೊಂಡು ಮತ್ತೆ ರಾತ್ರಿ ಊಟ ಮಾಡ್ಲಿಕ್ಕೆ ಬರದೆ ಅಲ್ಲೇ ಉಳ್ಕೊಳ್ಳೋದನ್ನೆಲ್ಲ ನೋಡಿಬಿಟ್ಟು ಆವಾಗ ಅವ್ರಿಗೆ ಗೊತ್ತಾಗುತ್ತೆ. ಏನೋ ಹೆಚ್ಚು ಕಡಿಮೆಯಾಗುತ್ತಿದೆ ಎಂಬ ಶಂಕೆ ತಾಳಿದರು, ಆತಂಕಗೊಂಡರು. ಸುಮ್ಮನೆ ಎಂದಿನಂತೆ ಹೊತ್ತೊತ್ತಿಗೆ ಮನೆ ಸೇರಿಕೊಂಡು ಊಟ ಪಾಠಗಳ ಕಡೆಗೆ ಗಮನ ಕೊಡು, ನಿಮ್ಮಂಥ ಹುಡುಗರಿಗೆ ಯಾಕೆ ಆ ಸಾಧುವಿನ ಗೊಡವೆ ಎಂದು ತಮ್ಮ ತಮ್ಮ ಮಕ್ಕಳನ್ನು ಗದರಿಸಿಕೊಂಡರು. ಇವೆಲ್ಲ ಯಾಕೆ ಅಲ್ಲಿ ಹೋಗ್ತೀರಾ, ಯಾಕೆ ಇದು ಮಾಡ್ತೀರಾ, ಸುಮ್ಮನೆ ಹೊತ್ತೊತ್ತಿಗೆ ಊಟ ಮಾಡದೆ ಮನೆಗೆ ಬರದೆ ಇವ್ರ ಹತ್ರ ಯಾಕೆ ಹೋಗ್ತೀರಾ ಅಂತ ಅವ್ರಿಗೆ ಸ್ವಲ್ಪ ಅಂದರೆ ಬೆದರಿಕೆ ಹಾಕ್ತಾರೆ ಅವ್ರ ಮಕ್ಕಳಿಗೆ. ಅದು ಫಲಿಸದಿದ್ದಾಗ ಬೆದರಿಕೆ ಹಾಕಿದರು, ಬಲವಂತವಾಗಿ ಹಿಡಿದಿಡಲು ನೋಡಿದರು. ಆದರೆ ಅತ್ತ ನರೇಂದ್ರನ ಪ್ರೇಮಪೂರ್ಣ ಒತ್ತಾಯದ ಬಲ ನಿರಂತರವಾಗಿ ಸೆಳೆಯುತ್ತಿತ್ತು. ತನ್ನ ಅನುಪಮ ಗುರುಭಕ್ತಿ, ಶ್ರದ್ಧೆ, ನಿಷ್ಠೆಗಳ ದೃಷ್ಟಾಂತದಿಂದ ಮತ್ತು ಉಜ್ವಲ ನುಡಿಗಳಿಂದ ಅವನು ಇತರ ಶಿಷ್ಯರಲ್ಲಿ ಎಂತಹ ಪ್ರಚೋದನೆಯನ್ನುಂಟು ಮಾಡಲು ಸಮರ್ಥನಾದನೆಂದರೆ ಅವರ ತಾಯ್ತಂದೆಯರ ಬುದ್ಧಿಮಾತುಗಳೂ ಬಲಗುಂದಿದವು. ಮತ್ತು ಹೀಗೆ ಗುರುಸೇವೆ, ಆತ್ಮ ಸಾಕ್ಷಾತ್ಕಾರಗಳ ಆದರ್ಶಕ್ಕಾಗಿ ಮೀಸಲಾಗಿರಿಸಲು ಮುಂದಾದವರ ಸಂಖ್ಯೆ ಮೊದಲು ನಾಲ್ಕೈದಾಗಿದ್ದು ಕೆಲವು ತಿಂಗಳ ಅವಧಿಯಲ್ಲಿ ಅದರ ನಾಲ್ಕರಷ್ಟಾಯಿತು. ಅಂದರೆ ಹೀಗೆ ಇರಬೇಕಾದ್ರೆ ಅವ್ರು ಹೇಳ್ತಾನೆ ಇದ್ದರು. ಆದರೆ ಸ್ವಾಮೀಜಿಯವರು ಆಕರ್ಷಣೆ ಅನ್ನೋದಿರುತ್ತಲ್ವ ಅವರಲ್ಲಿ, ಹಾಗೆ ಅವರು ಭಗವತ್ ಸಾಕ್ಷಾತ್ಕಾರ, ಹಾಗೆ ಅವರು ಹೇಗೆ ಮಾತಾಡ್ತಿದ್ರು ಅಂದರೆ ಅಷ್ಟು ಚೆನ್ನಾಗಿ ಮಾತಾಡ್ತಿದ್ರು. ಅದೆಲ್ಲ ನೋಡ್ಬಿಟ್ಟು ಶಿಷ್ಯಂದ್ರಿಗೆ ಇವ್ರ ಮೇಲೆ ತುಂಬ ಇದಾಗುತ್ತೆ. ಸೊ ಮುಂಚೆ ನಾಲ್ಕು ಜನ ಇದ್ದವರು ಮತ್ತೆ ಒಂದು ಸ್ವಲ್ಪ ತಿಂಗಳಾದ್ಮೇಲೆ ಅದರ ನಾಲ್ಕರಷ್ಟಾಯಿತು ಅಂತ ಹೇಳ್ತಿದ್ದಾರೆ.